Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Janaki samsara ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಾನಕಿ ಮತ್ತೆ ರಾಘವ ಇಬ್ರು ರಮಣಂಗೆ ಟ್ರೈನಿಂಗ್ ಕೊಡ್ತಾ ಇರ್ತಾರೆ. ಇನ್ವೆಸ್ಟರ್ ಮುಂದೆ ನೀನೇ ಹೋಗಿ ಪ್ರೆಸೆಂಟೇಷನ್ನ ಸಬ್ಮಿಟ್ ಮಾಡಬೇಕು, ಸೊ ನಮ್ಮ ಮುಂದೆ ಪ್ರಾಕ್ಟೀಸ್ ಮಾಡು ಅಂತ ರಾಘವ ಹೇಳ್ತಾರೆ. ಆದರೆ ರಮಣ ತುಂಬಾನೇ ಭಯ ಪಡ್ತಾ ಇರ್ತಾನೆ. ರಮಣ, ನಾವು ರೆಡಿ ಮಾಡಿರೋ PPT ಇದೆ, ಅದನ್ನ ನೋಡಿಕೊಂಡು ಪ್ರೆಸೆಂಟ್ ಮಾಡೋದು ಅಷ್ಟೇನೆ ಅಂತ ಜಾನಕಿ ಹೇಳ್ತಾಳೆ. ಫಸ್ಟ್ ಫಸ್ಟ್ ಭಯ ಪಟ್ರು ಅದಾದ್ಮೇಲೆ ರಮಣ ಚೆನ್ನಾಗೆ ಪ್ರೆಸೆಂಟೇಶನ್ ಕೊಡ್ತಾನೆ. ಜಾನಕಿ ರಾಘವ ಇಬ್ರು ನೀನ್ ಕುಂತ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಅದಾದ್ಮೇಲೆ ಹೋಗಿ ಸಬ್ಮಿಟ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ರಮಣ ನುಡಿಕೊಂಡು ಅನಾಮಿಕಾ ಬರ್ತಾಳೆ. ನಿಮ್ಮ ಆಫೀಸ್ನಲ್ಲಿ ಕಾಫಿ ಸಿಗುತ್ತಾ ಅಂತ ಅನಾಮಿಕಾ ಕೇಳ್ತಾಳೆ. ಹ್ಞೂ ಸಿಗುತ್ತೆ, ಅಮೆರಿಕನೋ ಕ್ಯಾಪಿಚೋನೋ ಎಲ್ಲಾ ತರದ ವೆರೈಟಿ ಕಾಫಿನೂ ಇದೆ ಅಂತ ರಮಣ ಹೇಳ್ತಾನೆ. ನೀನೇ ನಿನ್ ಕೈಯಾರೆ ಕಾಫಿ ಮಾಡ್ಕೊಂಡು ಬಂದು ಕೊಡ್ತೀಯೇನೋ ಅಂತ ಆಸೆ ಪಡ್ತಾ ಇದ್ದೀನಿ ಅಂತ ಅನಾಮಿಕಾ ಹೇಳ್ತಾಳೆ. ಅದಕ್ಕೇನಂತೆ, ನಾನೇ ಮಾಡ್ಕೊಂಡು ಬರ್ತೀನಿ ಇರು ಅಂತ ರಮಣ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಅನಾಮಿಕಾ ಪ್ರಾಜೆಕ್ಟ್ನ ಡಿಲೀಟ್ ಮಾಡಿಬಿಡ್ತಾಳೆ. ರಮಣಂಗೆ ಅವಕಾಶ ಕೊಟ್ಟು ಅಪ್ಪಾಜಿ ಮುಂದೆ ಅವ್ನ್ ರೆಸ್ಪಾನ್ಸಿಬಲ್ ಅಂತ ಪ್ರೂವ್ ಮಾಡಕ್ ಹೋಗ್ಬೇಕು ಅನ್ಕೊಂಡಿದೀಯಾ? ಆ ಕ್ರೆಡಿಟ್ಸ್ ಎಲ್ಲ ನೀನ್ ತಗೋಬಿಡ್ತೀಯಾ? ಈ PPTನ ಇನ್ವೆಸ್ಟರ್ ಮುಂದೆ ಪ್ರೆಸೆಂಟ್ ಮಾಡ್ಲಿ, ಆಮೇಲೆ ಹೇಗ್ ಬಿರುಗಾಳಿ ಹೇಳುತ್ತೆ ಅಂತ ನೋಡ್ತಾ ಇರೋ ಜಾನಕಿ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.